ಭಾರತೀಯ ದಲಿತ ಪ್ಯಾಂಥರ್ ಇವರಿಂದ ಸ್ವಾಗತವನ್ನ ಕೋರುತ್ತಾ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನ ಸಲ್ಲಿಸುವಂತ ಸಮಯ. ಪುಷ್ಪ ನಮನವನ್ನ ಮಾಡಲಿದ್ದಾರೆ ಪೂಜ್ಯ ಶ್ರೀ ಜ್ಞಾನಪ್ರಕಾಶ ಸ್ವಾಮೀಜಿಗಳು ಹಾಗೆ ಶ್ರೀಮತಿ ವರ್ಷಾ ರಾಜೀವ್ ಜಾನೆ, ಪೂಜ್ಯ ಮಹಾಪೌರರು, ಮಹಾನಗರ ಪಾಲಿಕೆ ಕಲಬುರಗಿ. ಇವರ ಜೊತೆ ವೇದಿಕೆ ಮೇಲೆ ಇರುವಂತಹ ಎಲ್ಲ ಅತಿಥಿಗಳು ಕೂಡ ಭಾಗವಹಿಸಬೇಕು ಅಂತ. ಕಲಬುರಗಿಯಲ್ಲಿ ಮುಗಿಸಿ ವಿದ್ಯಾರ್ಥಿ ಜೀವನದಲ್ಲಿ ಹೋರಾಟದ ಮನೋಭಾವನೆಯನ್ನ ಬೆಳೆಸ್ಕೊಂಡು ಬಂದಂತ ವ್ಯಕ್ತಿತ್ವ ಅವರದ್ದು. ಪ್ರಥಮವಾಗಿ ಭಾರತೀಯ ದಲಿತ ಪ್ಯಾಂಥರ್ ಚಿತ್ತಾಪುರ ತಾಲೂಕಿನಲ್ಲಿ ಅಲ್ಲಿ ಅವರು ಅಧ್ಯಕ್ಷರಾಗಿ ಮತ್ತು ಕಲಬುರಗಿ ಜಿಲ್ಲೆಯಲ್ಲಿ ಅಧ್ಯಕ್ಷರಾಗಿ, ಕಲಬುರಗಿಯ ವಿಭಾಗೀಯ ಅಧ್ಯಕ್ಷರಾಗಿ ದಲಿತ ಪರ ಹೋರಾಟದ ಮುಖಾಂತರ ಹೆಸರನ್ನ ಮಾಡಿರ್ತಾರೆ. ಭಾರತೀಯ ದಲಿತ ಪ್ಯಾಂಥರ್ ಸಂಘಟನೆಯ ಎಲ್ಲ ನಾಯಕರ ಬೆಂಬಲದೊಂದಿಗೆ ಇಂದು ರಾಜ್ಯಾಧ್ಯಕ್ಷರ ಸ್ಥಾನದಲ್ಲಿರುವಂತ ಇವರು ನಮ್ಮೆಲ್ಲರ ಹೆಮ್ಮೆಯ ವ್ಯಕ್ತಿತ್ವದ ವ್ಯಕ್ತಿತ್ವ ಅಂತ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಸಂಘಟನೆಯ ಜೊತೆಗೆ ಎರಡು ಸಾವಿರದ ಹತ್ತರಲ್ಲಿ ಇಂಗನಕಲ್ ಗ್ರಾಮ ಪಂಚಾಯಿತಿಯಲ್ಲಿ ಆಯ್ಕೆಯಾಗಿ ಉಪಾಧ್ಯಕ್ಷರಾಗಿ, ಅಧ್ಯಕ್ಷರಾಗಿ ರಾಜಕೀಯದ ಮೂಲಕ ಜನರ ಸೇವೆ ಮಾಡಿದಂತ ಅನುಭವ ಇವರಿಗೂ ಕೂಡ ಇದೆ. ಒಂದು ಸಣ್ಣ ಗ್ರಾಮದಿಂದ ಬಂದಂತ ಇವರು ಇವತ್ತು ಬೆಂಗಳೂರಿನವರಿಗೆ ತಲುಪಿದ್ದಾರೆ. ಅವರ ಪ್ರಯಾಣಕ್ಕೆ ನಮ್ಮೆಲ್ಲರ ಕಡೆಯಿಂದ ಒಂದು ದೊಡ್ಡ ನಮಸ್ಕಾರ.
ಭೀಮಾ ಕೋರೆಗಾಂವ್ ವಿಜಯೋತ್ಸವದ ಸಮಾರಂಭದ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ನಮ್ಮ ಗುರುಗಳಾಗಿರ್ತಕ್ಕಂಥ ಜ್ಞಾನ ಪ್ರಕಾಶ್ ಸ್ವಾಮೀಜಿ ಅವರ ಪಾದಗಳಿಗೆ ವಂದಿಸುತ್ತಾ, ಅದೇ ರೀತಿಯಾಗಿ ಇನ್ನೊಬ್ಬರು ನಮ್ಮ ವರಜ್ಯೋತಿ ಬಂತೇಜಿ ಅವರ ಪಾದಕಲೆಗಳಿಗೆ ವಂದಿಸುತ್ತಾ, ಈಗಾಗಲೇ ಉದ್ಘಾಟನೆಗೆ ಆಗಿ ಬರಬೇಕಾಗಿತ್ತು ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆಜಿ ಅವರು ಇವತ್ತು ಒಂದು ವಿಧಾನಸಭೆಯಲ್ಲಿ ಒಂದು ವಿಶೇಷ ಅಧಿವೇಶನದಲ್ಲಿ ಗ್ರಾ ಉದ್ಯೋಗ ಖಾತ್ರಿ ಕಾರ್ಯಕ್ರಮದ ಒಂದು ಪ್ರ- ಪ್ರಶ್ನೆಗಳಿಗೆ ಉತ್ತರ ಕೊಡುವ ನಿಮಿತ್ತವಾಗಿ ಅವರು ಬರೋದಾಗ್ಲಿಲ್ಲ. ಆದರೂ ಸಹಿತ ಅವರಿಗೆ ಈ ಒಂದು ವೇದಿಕೆಯ ಮೂಲಕ ಅಭಿನಂದನೆ ಸಲ್ಲಿಸ್ತಾ, ಮತ್ತು ವಿಶೇಷವಾಗಿ ಯಾಕಂದ್ರೆ ನಾವು ವಿಚಾರವನ್ನು ತಿಳ್ಕೊಳ್ಬೇಕಂತೇಳಿ ಏನು ಆಹ್ವಾನ ಮಾಡಿದೆವು, ನಮ್ಮ ಸಾಹಿತಿಗಳು ಮತ್ತು ಚಿಂತಕರಾಗಿರ್ತಕ್ಕಂಥ ಈ ಒಂದು ಭೀಮಾ ಕೋರೆಗಾಂವ್ ವಿಜಯೋತ್ಸವದ ಒಂದು ವಿಚಾರಣೆ ಮಂಡನೆ ಮಾಡಿರ್ತಕ್ಕಂಥ ಹಿರಿಯರಾದಂಥ ದಿನೇಶ್ ಅಮೀನ್ ಮಠ ಸರ್ ಅವರೇ, ಮತ್ತು ಇನ್ನೊಬ್ಬರು ನಮ್ಮ ಬಸವರಾಜ್ ಕೌತಾಳ್ ಸರ್ ಅವರೇ, ಮತ್ತು ಇನ್ನು ನಮ್ಮ ದತ್ತಾತ್ರೇಯ ಇಕ್ಕಳಿಕೆ ಅವರೇ, ಸುರೇಶ್ ಮೆಂಗನ್ ಅವರೇ, ಮತ್ತು ನಮ್ಮ ಈ, ಆ, ನಾವು ಮೋಹನ್ ಕುಮಾರ್ ದಾನಪ್ಪ ಅವರೇ ಮತ್ತು ಇನ್ನ ನನ್ನ ಆತ್ಮೀಯ ಸ- ಸ- ಹೆಗಲಿಗೆ ಹೆಗಲು ಕೊಟ್ಟಿರ್ತಕ್ಕಂಥ ನಮ್ಮ ದಲಿತ ಪ್ಯಾಂಥರ್ನ ಆರ್ ತಿಮ್ಮಾರೆಡ್ಡಿ ಅವರೇ ಮತ್ತು ಇನ್ನೊಬ್ಬರು ನಮ್ಮ ಆತ್ಮೀಯ ಸ್ನೇಹಿತರಾದಂಥ ಪ್ಯಾಂಥರ್ನ ರೂವಾರಿಗಳಾಗಿರ್ತಕ್ಕಂಥ ಎ ಸಿ ದಾನಪ್ಪನವರೇ ಮತ್ತು ಇನ್ನೊಬ್ಬರು ನಮ್ಮ ಮನೋಹರ್ ಮೋರೆ ಅವರೇ, ಮಾಲಿಂಗಪ್ಪ ಕೋಳ್ಕರ್ ಅವರೇ ಮತ್ತು ನನ್ನ ರವಿ ಗಾಯಕ್ವಾಡ್ ಅವರೇ, ಮ- ಎಲ್ಲ ಹೆಸರು ತಪ್ಪಿದ್ರೆ ಯಾರು ಅಪಾರ್ಥ ಮಾಡ್ಕೋಬೇಕು. ನಮ್ಮ ಅಂಗವಿಕಲರ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಉಮೇಶ್ ಕುಲಕರ್ಣಿ ಸರ್ ಅವರೇ, ವೇದಿಕೆ ಮೇಲಿದ್ದಂಥ ಎಲ್ಲ ಹಿರಿಯರೇ ಮತ್ತು ನನ್ನ ಎಲ್ಲ ಆತ್ಮೀಯ ಸ್ನೇಹಿತರೇ ಮತ್ತು ಪಬ್ಲಿಕ್ ಪ್ರಾಸಿಕ್ಯೂಟರ್ ಆದಂತ ನಮ್ಮ ಬಳವಟ್ಟಿ ಸರ್ ಅವರೇ, ಎಲ್ಲರಿಗೂ ಈ ಒಂದು ವೇದಿಕೆ ಮುಖಾಂತರ ವಂದನೆ ಮಾಡುತ್ತಾ, ಯಾಕಂದ್ರೆ ಎಷ್ಟು ನಮಗ ಏನ್ ಮಾತಾಡ್ಬೇಕಂತೇಳಿ ಅರ್ಥ ಆಗ್ತಾ ಇಲ್ಲ. ಯಾಕಂದ್ರ ಇಂಥ ಜನ ನೋಡಿ ಬಹಳ ಖುಷಿ ಆಗೈತೆ ನಮಗ. ಯಾಕಂದ್ರ ಒಂದು ತಾಲೂಕಾ ಮಟ್ಟದಿಂದ ಒಂದು ಬೆಂಗಳೂರಿನಲ್ಲಿ ನಮ್ಮ ಇಂಥ ಕಾರ್ಯಕ್ರಮ ಮಾಡ್ತೀವಿ ಅಂತ ನಾವು ಕನಸಿನಲ್ಲೂ ಕಂಡಿದ್ದಿಲ್ಲ. ಯಾಕಂದ್ರೆ ದಲಿತ ಪ್ಯಾಂಥರ್ ಸಂಘಟನೆ ವೈಜ್ನಾಥ್ ತ್ಯಾಗಿ ಅವರ ಏನ್ ನೇತೃತ್ವದಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ನಾನು ಸೇರ್ಪಡೆಯಾಗಿ ಒಂದು ಗ್ರಾಮ ಘಟಕದ ಅಧ್ಯಕ್ಷರಾಗಿ ಒಂದು ಪ್ರಾರಂಭ ಮಾಡಿದ ಮೇಲೆ ಇಂಥ ಒಂದು ಕಾರ್ಯಕ್ರಮ ಮಾಡ್ತೀವಿ ಅಂತ ನಾವು ಕನಸು ಕಂಡಿಲ್ಲ. ಅದು ಬಹಳ ಸಂತೋಷ ಆಗಿ ನಮಗೊಂದು ಬಹಳ ಇವತ್ತಿನ ಕಾರ್ಯಕ್ರಮ ಬಹಳ ಖುಷಿ ಕೊಟ್ಟದ. ದಲಿತ ಪ್ಯಾಂಥರ್ ಸಂಘಟನೆ ಬೇರೆ ಸಂಘಟನೆಗಳಿಗಿಂತಲೂ ಒಂದು ವಿಶಿಷ್ಟವಾದಂತ ಸಂಘಟನೆ ಸ ಗುರುಗಳೇ. ಯಾಕಂತಂದ್ರ ಔರಂಗಾಬಾದ್ ವಿಶ್ವ ಮಹಾರಾಷ್ಟ್ರದಲ್ಲಿ ಏನು ದಲಿತ ಪ್ಯಾಂಥರ್ ಹುಟ್ಟಿತ್ತು ಹತ್ತೊಂಬತ್ ನೂರ ತೊಂಬತ್ತೈದು ತೊಂಬತ್ನಾಲ್ಕರಲ್ಲಿ ಔರಂಗಾಬಾದ್ ವಿಶ್ವವಿದ್ಯಾಲಯಕ್ಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಶ್ವವಿದ್ಯಾಲಯ ನಮ್ಮ ಮರುನಾಮಕರಣ ಮಾಡ್ಬೇಕಂತೇಳಿ ಏನ್ ಹೋರಾಟ ಪ್ರಾರಂಭ ಮಾಡಿತ್ತು. ಆ ಪ್ರಾರಂಭದಲ್ಲಿ ನಾಂದೇಡ್ ಜಿ- ಜಿಲ್ಲಾಧ್ಯಕ್ಷರಂತ ಗೌತಮ್ ವಾಗ್ಮರೆ ಮತ್ತು ಮಹಿಳಾ ದಲಿತ ಪ್ಯಾಂಥರ ಜಿಲ್ಲಾ ನಾಂದೇಡ್ ಜಿಲ್ಲಾಧ್ಯಕ್ಷ ಅಂತ ಸುನಂದಾ ಬನ್ಸುಡೆ ತಮ್ಮ ಮೈ ಮೇಲೆ ಪೆಟ್ರೋಲ್ ಹಾಕೊಂಡು ಉರಿ ಹಚ್ಕೊಂಡು ತಮ್ಮ ಪ್ರಾಣವನ್ನ ತ್ಯಾಗ ಮಾಡಿ ಆಗಿನ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಶರದ್ ಪವಾರ್ ಅವರು ನಮ್ಮ ದಲಿತ ಪ್ಯಾಂಥರ್ ಹೋರಾಟಕ್ಕೆ ಹೆದರಿ ಮರಾಠವಾಡ ವಿಶ್ವವಿದ್ಯಾಲಯಕ್ಕೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮರುನಾಮಕರಣ ಮಾಡಿದ್ರು. ಅದೇ ತರ ನಮ್ಮ ಕರ್ನಾಟಕದಲ್ಲಿಯೂ ಸಹಿತ ಈ ಮೊದಲ ಎಸ್ ಸಿ ಎಸ್ ಟಿ ಅಭಿವೃದ್ಧಿ ನಿಗಮ ಅಂತೀರ ಅಂತದು ಮಾನ್ಯ ಧರ್ಮ್ ಸಿಂಗ್ ಸಾಹೇಬರು ಮುಖ್ಯಮಂತ್ರಿಗಳಿದ್ದಾಗ ನಾವು ದಲಿತ ಪ್ಯಾಂಥರ್ನ ಎರಡ್ ಸಾವಿರ ಐದರಲ್ಲಿ ಒಂದು ಎಲ್ಲರೂ ನಮ್ಮ ರಾಜ್ಯ ಕಮಿಟಿ ಪದಾಧಿಕಾರಿಗಳು ಭೇಟಿ ನೀಡಿ ಒಂದು ಮನವಿ ಕೊಟ್ಟಾಗ ಅದಕ್ಕೆ ಮನವಿ ಸ್ಪಂದನೆ ಮಾಡಿ ನಮ್ಮ ರಾಜ್ಯದ ಮುಖ್ಯಮಂತ್ರಿ ನಮ್ಮ ಆಗಿನ ಮುಖ್ಯಮಂತ್ರಿ ಅಂತ ಧರ್ಮ್ ಸಿಂಗ್ ಅವರು ಎಸ್ ಸಿ ಎಸ್ ಟಿ ಅಭಿವೃದ್ಧಿ ಅನ್ಬೇಡ ಸರ್, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಭಿವೃದ್ಧಿ ನಿಮಗೆ ಮಾಡ್ಬೇಕು ನೀವು ಅಂತೇಳಿ ಅಂದಾಗ ನಾವು ಬರ ಒಂದು ಒಂದು ತಿಂಗಳಲ್ಲಿ ಏನಪ್ಪಾ ಅಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಅಂತೇಳಿ ಮರುನಾಮಕರಣ ಮಾಡಿದ್ರು. ಯಾಕಂದ್ರೆ ಇತಿಹಾಸ ನಾವು ಬೇರೆ ಯಾವುದೇ ಒಂದು ಮಾಡ್ಬೇಕಂದ್ರೂ ದಲಿತ ಪ್ಯಾಂಥರ್ ಒಂದು ವಿಶಿಷ್ಟವಾದಂತ ಸಂಘಟನೆ. ಈ ಸಂಘಟನೆಯಲ್ಲಿ ಬಹಳ ಎಲ್ಲರೂ ಏನಪ್ಪಾ ಅಂದ್ರೆ ನಮ್ಮ ಎಲ್ಲ ದಲಿತ ಪ್ಯಾಂಥರ್ ಕಾರ್ಯಕರ್ತರು ಹೆಂಗಾರ ಅಂದ್ರೆ ಒಂದು ಮ- ಕುಟುಂಬದ ಸದಸ್ಯ ಸದಸ್ಯರಿದ್ದಂಗ. ಅದಕ್ಕಾಗಿ ಗುಲ್ಬರ್ಗದಲ್ಲಿ ಈಗಾಗಲೇ ನೋಡಿರ್ಬೋದು, ಈ ಒಂದು ಆರ್ ಎಸ್ ಎಸ್ ನವರು ಇಡೀ ಚಿ- ಒಂದು ರಾಜ್ಯ ರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಒಂದು ದೊಡ್ಡ ಸಂಚಲನವನ್ನು ಮೂಡಿಸುವಂತ ಕೆಲಸ ಮಾಡ್ತಾ ಇದ್ರು. ಚಿತ್ತಾಪುರದಲ್ಲಿ ಆರ್ ಎಸ್ ಎಸ್ ಪಥ ಸಂಚಲನ ಮಾಡ್ತೀನಿ ಅಂತೇಳಿ ಏನೋ ಷರತ್ತು ಕೊಟ್ಟಿದ್ರು. ಅಂತ ಒಂದು ಏನು ಓಡ್ಕತ್ತಂತ ಆರ್ ಎಸ್ ಎಸ್ ಕುದುರೆಗೆ ಕಟ್ಟಿ ಹಾಕ್ಬೇಕಂತೇಳಿ ನಾವು ದಲಿತ್ ಪ್ಯಾಂಥರ್ದವರು ಅವತ್ತಿನ ದಿವಸನೇ ಯಾವತ್ತು ಆರ್ ಎಸ್ ಎಸ್ ಪಥ ಸಂಚಲನ ಮಾಡ್ತಾರ, ಅದೇ ದಿವಸ ಭಾರತೀಯ ದಲಿತ್ ಪ್ಯಾಂಥರ್ ನಾವು ಪಥ ಸಂಚಲನ ಮಾಡ್ತೇವೆ ಅಂತೇಳಿ ಸರ್ಕಾರಕ್ಕೆ ಆಗ್ರಹ ಪಡಿಸ್ತೇವೆ. ಅಂದಿನ ಸುಮಾರು ಎರಡು ತಿಂಗಳು ಇವತ್ತು ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಆರ್ ಎಸ್ ಎಸ್ ಅವರು ನ್ಯಾಯಾಲಯಕ್ಕೆ ಎಲ್ಲಿ ಹೋಗಿದ್ದಿಲ್ಲ. ಆದ್ರೆ ಚಿತ್ತಾಪುರದಲ್ಲಿ ಈ ಒಂದು ಆ, ಒಂದು ಈ ಎಲ್ಲಾ ದಲಿತ ಸಂಘಟನೆ ಹೇಳಿದ್ರು, ನ್ಯಾಯಾಲಯದಿಂದ ಹೋಗಿ ನ್ಯಾಯಾಲಯದಿಂದ ಅನುಮತಿ ಪಡ್ಕೊಂಡು ಒಂದು ಪಥಸಂಚಲನ ಮಾಡಂತ ನಿರ್ಮಾಣ ಇಡೀ ನಮ್ಮ ಭಾರತೀಯ ದಲಿತ ಪ್ಯಾಂಥರ್ ಸಂಘಟನೆ ಮಾಡಿದಂತದ್ದು ಹೇಳ್ಬೇಕಾಗ್ತದ. ಅದ್ರ ಜೊತೆಗೆ ನಮ್ಮ ಗುರುಗಳು ಬಂದಿದ್ರು, ಜ್ಞಾನ ಪ್ರಕಾಶ್ ಸ್ವಾಮೀಜಿ ಸರ್ ಕರೆಸ. ಯಾಕಂದ್ರೆ ನಾವು ಅವ್ರಿಗೆ ಬಿಟ್ಟು ಏನೂ ಕಾರ್ಯಕ್ರಮ ಮಾಡಂಗಿಲ್ಲ. ಅವ್ರು ಇದ್ರಪ್ಪ ಅಂದ್ರ ನಮಗೊಂದು ದೊಡ್ಡ ಶಕ್ತಿ ಇದ್ದಂಗ ನಮಗ. ಅದಕ್ಕೆ ಸರ್, ಆರ್ ಎಸ್ ಎಸ್ ದವರು ಮಾಡಿದಂತ ಏನ್ ಪಥ, ಮುನ್ನೂರ ಐವತ್ತು ಮಂದಿ ಅವ್ರು ಸೇರಿದ್ರು. ಅವತ್ತು ಮುದು- ಗುರುಗಳು ಬಂದಾಗ ಅವ್ರು ಪ್ರತಿ ವಿರೋಧ ಮಾಡ್ಬೇಕು, ನಾವೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಿದ್ಧಾಂತ ತಿಳಿಸ್ಬೇಕು, ಆರ್ ಎಸ್ ಎಸ್ ನ ಆ, ಸಂಘ, ಆರ್ ಎಸ್ ಎಸ್ ನ ಕಾರ್ಯಚಟುವಟಿಕೆ ನಮ್ಮ ಜಿಲ್ಲೆಯಲ್ಲಿ ನಡೆಯಂಗಿಲ್ಲ ಅಂತ ಹೇಳಿ ಮಾಡಿದಾಗ ಚಿತ್ತಾಪುರದಲ್ಲಿ ಸುಮಾರು ಹತ್ತು ಸಾವಿರ ಜನ ಸೇರಿಸಿ ಅವತ್ತೇನಪ್ಪಾ ಅಂದ್ರೆ ಪಥ ಸಂಚಲನ ಕಾರ್ಯಕ್ರಮ ಮಾಡಿದೆವು ನಾವೆಲ್ಲ. ಅದಕ್ಕಾಗಿ ಈ ಒಂದು ಭಾರತೀಯ ದಲಿತ ಪ್ಯಾಂಥರ್ ಸಂಘಟನೆ ಒಂದು ದೊಡ್ಡ ಪ್ರಮಾಣದಲ್ಲಿ ಇವತ್ತು ಎ ಸಿ ದಾನಪ್ಪ ಮೋರೆ ಅವರು ಮತ್ತು ನಮ್ಮ ಆದಪ್ಪರು, ರವಿ ಗಾಯಕ್ವಾಡ್ ಅವರು ಆ, ಮತ್ತು ಎ- ಎಲ್ಲ ನಮ್ಮ ತಿಮ್ಮಾರೆಡ್ಡಿ ಅವರ ನೇತೃತ್ವದಲ್ಲಿ ನಮಗೆ ಯಾಕಂದ್ರೆ ಏನೇ ಕಾರ್ಯಕ್ರಮ ಮಾಡಿದ್ರು ಒಂದು ಒಳ್ಳೆ ಕ- ಸಹಕಾರ ನೀಡಿಕಾಗಿ ನಾವು ಒಂದು ಪ್ರಥಮ ಇದು ನಾವು ಸರ್ ಆಕ್ಚುಲಿ ಅಂಬೇಡ್ಕರ್ ಭವನದಲ್ಲಿ ಕಾರ್ಯಕ್ರಮ ಇಡ್ಬೇಕಂತೇಳಿ ಒಂದು ವಿಚಾರ ಮಾಡಿದ್ದೆವು. ಆದ್ರ ನಾವು ಹೆದರ್ಕೊಂಡು ಅಲ್ಲಿ ಕಾರ್ಯಕ್ರಮ ಮಾಡಿಲ್ಲ, ಜನ ಸೇರ್ತದೆ ಇಲ್ಲೋ ಅಂತೇಳಿ. ಆದ್ರ ಬರ್ಕತ್ತಂತ ದಿನಗಳಲ್ಲಿ ಅಂಬೇಡ್ಕರ್ ಭವನದಲ್ಲಿ ಏನು ಸುಮಾರು ಎರಡು ಸಾವಿರ ಜನ ಸೇರಿಸಿ ಬರ್ಕತ್ತಂತ ದಿನಗಳಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡ್ತೇವೆ ಅಂತೇಳಿ ಈ ಒಂದು ವೇದಿಕೆ ಮುಖಾಂತರ ಏನಪ್ಪಾ ಅಂದ್ರೆ ಆಗ್ರಹ ಪಡ್ತೇವೆ. ಇಲ್ಲಿವರೆಗೆ ಗ್ರಾಮ ಮಟ್ಟದಿಂದ ಜಿಲ್ಲಾ ಮಟ್ಟ ಮತ್ತು ರಾಜ್ಯ ಮಟ್ಟದ ಎಲ್ಲಾ ಪದಾಧಿಕಾರಿಗಳು, ಅನೇಕ ನಮ್ಮ ಎಲ್ಲ ಗೆಳೆಯರ ಬಳಗದವರೆಲ್ಲ ಕುಟುಂಬ ಸಹಿತ ಕಾರ್ಯಕ್ರಮ ಕರ್ಕೊಂಡ್ ಬಂದಾರ ಸರ್. ಕಾರ್ಯಕ್ರಮ ಗುಲ್ಬರ್ಗಲಿಂದ ಗುಲ್ಬರ್ಗಲ್ಲಿಂದ ರಾಯಚೂರು, ಬಳ್ಳಾರಿ, ಹಿಂಗೆಲ್ಲಾ ಇವ್ರದ್ರಿಂದ ಏನಪ್ಪಾ ಅಂದ್ರ ನಮ್ಮಲ್ಲಿ ಅವ್ರ ಕುಟುಂಬ ಸಹಿತ, ಯಾಕಂದ್ರ ದಲಿತ್ ಪ್ಯಾಂಥರ್ ಕಾರ್ಯಕ್ರಮ ಅದ ಅಂದ್ರ ನಾವು ಕುಟುಂಬ ಸಹಿತ ಹೋಗಿ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತೇಳಿ ನಾವೆಲ್ಲ ಸರ್ಕಾರಿ ನೌಕರರು ಮತ್ತು ನಮ್ಮ ಆತ್ಮೀಯ ಗೆಳೆಯರು, ನಮ್ಮ ಸಂಘಟನೆದಾಗ ಇರ್ಲಾರ್ದಂತ ನಮ್ಮ ಆತ್ಮೀಯ ಗೆಳೆಯರು ಸಹಿತ ಇವತ್ತು ಅವ್ರ ಕುಟುಂಬ ಸಹಿತ ಬಂದಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಈ ವೇದಿಕೆ ಮುಖಾಂತರ ಇನ್ನೊಂದ್ಸಲ ನಾವು ಧನ್ಯವಾದ ಸಲ್ಲಿಸ್ತೀನಿ. ಮತ್ತು ಈ ಒಂದು ವೇದಿಕೆಯಲ್ಲಿ ಮಾತಾಡ್ಲಕ್ಕ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಈ ವೇದಿಕೆ ಮೇಲೆ ಆಸೀನಂತ ಎಲ್ಲರಿಗೂ ವಂದಿಸಿ ನಾನು ಮಾಡ್ತೀನಿ. ದಲಿತ್ ಪ್ಯಾಂಥರ್, ದಲಿತ್ ಪ್ಯಾಂಥರ್.
ಅದೇ ಇವತ್ತು ಭಾರತೀಯ ದಲಿತ ಪ್ಯಾಂಥರ್ಸ್ ವತಿಯಿಂದ ಭೀಮಾ ಕೋರೆಗಾಂವ್ ವಿಜಯೋತ್ಸವದ ಅಂಗವಾಗಿ ದಲಿತರ ಮುಂದಿನ ಸವಾಲುಗಳ ಬಗ್ಗೆ ಬಹಳ ಸುದೀರ್ಘವಾದಂತ ಚರ್ಚೆ ಆಯಿತು. ದಿನೇಶ್ ಅಮೀನ್ ಮಠ ಅವರು ಬಹಳ ಸೂಕ್ಷ್ಮವಾಗಿ ಮಾತಾಡಿದ್ದಾರೆ. ನಾವಿವತ್ತು ದಲಿತರ ಮುಂದಿನ ಹೆಜ್ಜೆಗಳು, ಎಪ್ಪತ್ತು ವರ್ಷ ಆದ್ರೂ ಸಂವಿಧಾನ ಜಾರಿಯಾಗಿ ದಲಿತರಿಗೆ ಒಂದು ಉನ್ನತವಾದ ಹುದ್ದೆ ಸಿಕ್ಕಲಿಲ್ಲ. ಜೊತೆಗೆ ಕೇಂದ್ರದಲ್ಲಾಗಲಿ ರಾಜ್ಯದಲ್ಲಾಗಲಿ ಒಂದು ಉನ್ನತ ಹುದ್ದೆಗಳು ಸಿಗ್ತಾ ಇಲ್ಲ. ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳೇ ಪ್ರಭುಗಳು ಅಂತ ಹೇಳ್ತಾ ಇದ್ರು. ಆದ್ರೆ ಇವತ್ತು ಪ್ರಜೆಗಳು ಗುಲಾಮರಾಗಿ ಬದುಕ್ತಾ ಇದ್ದಾರೆ. ಹಾಗಾಗಿ ಪ್ರಜೆಗಳೇ ಪ್ರಜೆಗಳಿಂದ ಪ್ರಜೆಗಳಿಗೋಸ್ಕರ ಸರ್ಕಾರ ನಡೀತಾ ಇಲ್ಲ, ಕೆಲವರಿಂದ ಕೆಲವರಿಗಾಗಿ ಕೆಲವರಿಗೋಸ್ಕರ ಸರ್ಕಾರ ನಡೀತಾ ಇದೆ. ಹಾಗಾಗಿ ನೈಜ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನ ಉಳಿಸ್ತಕ್ಕಂಥ ಕೆಲಸ ಪ್ರತಿಯೊಬ್ಬರು ಜವಾಬ್ದಾರಿಯಿಂದ ಮಾಡಬೇಕಾಗಿದೆ. ಮುಂದಿನ ದಿನಮಾನಗಳಲ್ಲಿ ಆ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ, ಮಾಧ್ಯಮ ಎಲ್ಲಾ ರಂಗದಲ್ಲೂ ಒಂದಷ್ಟು ಮೀಸಲಾತಿಯನ್ನು ಗಟ್ಟಿಗೊಳಿಸ್ತಕ್ಕಂಥ ಕೆಲಸ ಆಗ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಏನು ದಲಿತ ಪ್ಯಾಂಥರ್ ಸುದೀರ್ಘವಾದಂತಹ ಚರ್ಚೆಯನ್ನು ಇಟ್ಕೊಂಡಿದ್ದಾರೆ. ಇವತ್ತಿನ ಸಂದರ್ಭದಲ್ಲಿ ಈ ಒಂದು ವಿಚಾರ ಸಂಕಿರಣದಲ್ಲಿ ಕಾರ್ಯಾಂಗದಲ್ಲಿ, ನ್ಯಾಯಾಂಗದಲ್ಲಿ, ಶಾಸಕಾಂಗದಲ್ಲಿ, ಮಾಧ್ಯಮದಲ್ಲಿ, ರಾಜಕಾರಣದಲ್ಲಿ ಶೋಷಿತ ಸಮುದಾಯ ಅತ್ಯಂತ ಬಲಿಷ್ಠವಾಗಿ ಗಟ್ಟಿ ಆಗಬೇಕು, ಹಕ್ಕು ಮತ್ತು ಅಧಿಕಾರಗಳು ಅವರಿಗೆ ಸಿಗಬೇಕು ಅಂತಕ್ಕಂಥದ್ದೇ ಇವತ್ತಿನ ಸ್ಪಷ್ಟವಾದಂಥ ಸಂದೇಶ.
ಸರ್, ಇವತ್ತು ಗಾಂಧಿ ಭವನದಲ್ಲಿ ಕರ್ನಾಟಕದಾದ್ಯಂತ ದಲಿತರು ಮತ್ತೊಂದು ಪ್ರತಿ ವರ್ಗದವರೆಲ್ಲ ಬಂದಿದ್ದಾರೆ. ತುಂಬ ತುಳುಕ್ತಾ ಇದೆ ಇವತ್ತು ಗಾಂಧಿ ಭವನ. ಜನತೆಗೆ ತಾವು ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ನಾನು ಜನತೆಗೆ ಹೇಳ್ತಾ ಇದ್ದೇನೆ, ನೀವು ಸಂವಿಧಾನವನ್ನು ಉಳಿಸ್ಕೊಳ್ಳಿ, ಸಂವಿಧಾನವನ್ನ ರಕ್ಷಣೆ ಮಾಡದೆ ನೀವು ರಕ್ಷಣೆ ಆಗ್ತೀರಿ. ಖಾಸಗಿ ಕ್ಷೇತ್ರದಲ್ಲಿ ಮೀಸಲಾತಿಯನ್ನು ಕೇಳ್ತಕ್ಕಂಥ ಧ್ವನಿ ಗಟ್ಟಿ ಮಾಡಿ, ಜೊತೆಗೆ ನೀವೆಲ್ಲರೂ ಒಗ್ಗಟ್ಟಾಗಿ, ಒಗ್ಗಟ್ಟಾದ್ರೆ ಉಳಿತೀರಿ, ವಿಭಜನೆ ಆದ್ರೆ ಸಾಯ್ತೀರಿ ಅಂತಕ್ಕಂಥ ಮಾತು.
ಇಷ್ಟು ದೊಡ್ಡ ಕಾರ್ಯಕ್ರಮ ಮಾಡಿದ್ದೀರಾ, ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಇದು ನಮಗೆ ಒಂದು ವಿಜಯದ ಸಂಕೇತ ಅಂತಂದ್ರೆ ತಪ್ಪಾಗಲಿಕ್ಕಿಲ್ಲ. ಯಾಕಂದ್ರೆ ಒಂದು ಐತಿಹಾಸಿಕ ಐತಿಹಾಸಿಕವಾಗಿರ್ತಕ್ಕಂಥ ಒಂದು ಮಹಾರ ಸೈನ್ಯದ ಒಂದು ಯುದ್ಧದ ಒಂದು ಗೆಲುವಿನ ಒಂದು ಸಂಭ್ರಮಾಚರಣೆ ಅಂತಂದ್ರೆ ತಪ್ಪಾಗಲಿಕ್ಕಿಲ್ಲ. ಇದು ಈ ಹಿಂದೆ ಹದಿನೆಂಟುನೂರ ಹದಿನೆಂಟರಲ್ಲಿ ಆ ಪೇಶ್ವರು ಮೂವತ್ತೈದು ಸಾವಿರ ಜನ ಮತ್ತು ಐನೂರು ಜನ ಆ ಮಹಾರ್ ಸೈನಿಕರ ಯುದ್ಧ ಒಂದು ಸಾಮಾಜಿಕ ನ್ಯಾಯಕ್ಕಾಗಿ ಒಂದು ಯುದ್ಧ ನಡೀತೆ. ಆ ಸಂದರ್ಭದಲ್ಲಿ ಮಹಾರ್ ಸೈನಿಕರು ಆ ಮೂವತ್ತೈದು ಸಾವಿರ ಪೇಶ್ವರನನ್ನು ಕೊಂದಾಕಿ ಅವತ್ತು ಜನವರಿ ಒಂದನ್ನ ಆ, ಆಚರಣೆ ಮಾಡ್ತಾರ. ಅದು ನಮಗೆ ಜನವರಿ ಒಂದು ಹೊಸ ವರ್ಷ ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಸರ್, ಇವತ್ತು ಈ ಕಾರ್ಯಕ್ರಮಕ್ಕೆ ಬಹಳಷ್ಟು ಸಚಿವರು ಬರಬೇಕಿತ್ತು, ಕೆಲವರು ಬಂದರು. ಅಂದ್ರೂ ಈಗ ಕಾರ್ಯಕ್ರಮ ಇಷ್ಟು ತುಂಬ ತುಳುಕಿ ಬಹಳ ಉತ್ತಮವಾಗಿ ಯಶಸ್ವಿಯಾಗಿದೆ. ಇದ್ರ ಬಗ್ಗೆ ತಾವೇನು ಹೇಳ್ತೀರಾ?
ಇಲ್ಲ, ಸಚಿವರು ಬರ್ಬೇಕಾಗಿತ್ತು. ಇವತ್ತು ಸೆಷನ್ಸ್ ನಡೆಯೋದ್ರಿಂದ ಸೆಷನ್ಸ್ನಲ್ಲಿ ಸಂಬಂಧಿಸಿದ ಮಂತ್ರಿಗಳು ಆ ಪ್ರಶ್ನೆ ಉತ್ತರ ವೇಳೆಯಲ್ಲಿ ಉತ್ತರ ಕೊಡುವಂತ ಸಂದರ್ಭ ಇರೋದ್ರಿಂದ ಅವತ್ತು ಅವರು ಇವತ್ತು ಅವ್ರು ಬರಕ್ ಸಾಧ್ಯವಾಗಲಿಲ್ಲ. ಆದರೂ ಕೂಡ ಬುದ್ಧಿಜೀವಿಗಳಾಗಿರ್ತಕ್ಕಂಥ ಮತ್ತು ಮಹಾನ್ ಚಿಂತಕರಾಗಿರ್ತಕ್ಕಂಥ ಜ್ಞಾನಪ್ರಕಾಶ ಸ್ವಾಮೀಜಿಯವರು ಮತ್ತು ಅಮೀನ್ ಮಠ ಅವರು, ಹಲವಾರು ಬುದ್ಧಿಜೀವಿಗಳು ಇವತ್ತು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಅದಕ್ಕೆ ನಮಗೆ ತೃಪ್ತಿ ಇದೆ ಸರ್.
ಸರ್, ಈ ಕಾರ್ಯಕ್ರಮಕ್ಕೆ ಪೊಲೀಸ್ ಇಲಾಖೆ ಇರ್ತಕ್ಕಂಥ ಉನ್ನತ ಅಧಿಕಾರಿಗಳು ತಾವು ಕರ್ಸ್ಕೊಂಡಿದ್ರಿ, ಯಾವ ಉದ್ದೇಶಕ್ಕೆ, ಏನಕ್ಕೆ ಸರ್?
ಇಲ್ಲ ಸರ್, ಈ ಪ್ರೋಟೋಕಾಲ್ ಪ್ರಕಾರ ಒಂದು ಶಿಷ್ಟಾಚಾರದ ಪ್ರಕಾರ ಪೊಲೀಸರಿಗೆ ಮಾಹಿತಿ ನೀಡ್ತಕ್ಕಂಥದ್ದು ನಮ್ಮ ಸಂವಿಧಾನದ ಹಕ್ಕು. ಆ ಒಂದು ವಿಚಾರವಾಗಿ ಸುಮಾರು ಜನ ಸೇರ್ತಾರ ಅಂತ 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 ಹೇಳಿದ್ವಿ. ಯಾವುದೇ ಒಂದು ಸೆಕ್ಯೂರಿಟಿ ಒಂದು ಭದ್ರತೆಗೋಸ್ಕರ ಅವರು ನಿಯೋಜನೆ ಮಾಡಿತ್ತು, ಅವರು ಭದ್ರತೆ ಒದಗಿಸಿದ್ದಾರೆ. ಅದಕ್ಕೆ ನಾವು ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೀವಿ.
ಸರ್, ಈ ಕಾರ್ಯಕ್ರಮದಲ್ಲಿ ನಮ್ಮ ಪೊಲೀಸ್ ದೂರು ಪ್ರಾಧಿಕಾರ ಇದರ ಸದಸ್ಯರನ್ನ ತಾವು ಹೆಚ್ಚಾಗಿ ಒಂದು ಹಾಸನದಲ್ಲಿ ಮಾತಾಡಿದ್ರಿ. ಏನೇ ಸರ್, ದೂರು ಪ್ರಾಧಿಕಾರದಿಂದ ತಮ್ಮ ಒಂದು ಸೈನ್ಯಕ್ಕೆ ಏನು ಒಂದು ಕೊಡುಗೆ ಕೊಟ್ಟಿದ್ದಾರೆ, ಇದ್ರ ಬಗ್ಗೆ ತಿಳಿಸ್ಕೊಡಿ.
ಕರ್ನಾಟಕ ರಾಜ್ಯ ದೂರು ಪ್ರಾಧಿಕಾರದ ಸದಸ್ಯರಾಗಿರ್ತಕ್ಕಂಥ ಮೋಹನ್ ಕುಮಾರ್ ದಾನಪ್ಪನವರು ಸಾಮಾಜಿಕ ಒಂದು ಸಾಮಾನ್ಯ ನಾಗರಿಕ ಪ್ರತಿನಿಧಿಯಾಗಿ ಆ ಒಂದು ಉನ್ನತ ಹುದ್ದೆಯನ್ನು ಅಲಂಕರಿಸಿದ ನಂತರ ಈ ಪೊಲೀಸ್ ಇಲಾಖೆಯಲ್ಲಿ ಜಡ್ಡುಗಟ್ಟಿರ್ತಕ್ಕಂಥ ಹಲವಾರು ಒಂದು ಸಮಸ್ಯೆಗಳನ್ನ ಬಗೆಹರಿಸುವಲ್ಲಿ ಪ್ರಯತ್ನ ಮಾಡಿದ್ದಾರೆ. ಈ ಉದಾಹರಣೆಗೆ ಇತ್ತೀಚೆಗೆ ಪೊಲೀಸರನ್ನ ಕೇವಲ ದುಡಿಯುವ ಯಂತ್ರವನ್ನಾಗಿ ಮಾಡಿಕೊಂಡಿದ್ರು. ಆದರೆ ಇವತ್ತು ಆ, ಆ ಒಂದು ಅವರಿಗೆ ಒಂದು ಹುಟ್ಟುಹಬ್ಬ ಮತ್ತು ವಿವಾಹ ವಾರ್ಷಿಕೋತ್ಸವದ ಸಾಂದರ್ಭಿಕ ರಜವನ್ನು ಒಂದು ರಜಾ ಘೋಷಣೆಯನ್ನಾಗಿ ಮಾಡುವಂತೆ ಆದೇಶ ಮಾಡಲು ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿ ಆ ಆದೇಶವನ್ನು ಆ ಪಾಲನೆ ಮಾಡುವಲ್ಲಿ ಸರ್ಕಾರ ಮಾಡಿಸುವಲ್ಲಿ ಯಶಸ್ವಿಯಾಗಿದ್ದಕ್ಕೆ ನಾನು ಮೋಹನ್ ಕುಮಾರ್ ದಾನಪ್ಪನವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಇಲ್ಲಿ ನೋಡಿ ಸರ್, ಈ ಕಾರ್ಯಕ್ರಮವನ್ನು ಈಗಾಗಲೇ ಒಂದು ಸಣ್ಣ ಒಂದು ಜಿಲ್ಲೆ ಮಟ್ಟಕ್ಕೆ ಮಾಡಿದ್ರಿ, ಈಗ ರಾಜ್ಯ ಮಟ್ಟಕ್ಕೆ ಮಾಡಿದಿರಾ. ವೇದಿಕೆ ಗೊತ್ತಾಯಿತು ಭಾರತಾದ್ಯಂತ ಮಾಡ ಕೊಟ್ಟಿದ್ದಾರೆ ಅಂತೇಳಿ ನಮಗೆ ಮಾಹಿತಿ ಇದೆ. ಇದ್ರ ಬಗ್ಗೆ ತಿಳಿಸ್ಕೊಡಿ ಸರ್.
ಇದು ನಮ್ಮ ಭಾರತೀಯ ದಲಿತ ಪ್ಯಾಂಥರ್ ಸಂಘಟನೆ ಕೇವಲ ಬಳ್ಳಾರಿ ಮತ್ತು ಕಂಪ್ಲಿ ಅಥವಾ ಬೆಂಗಳೂರು ಸೀಮಿತವಾಗಿರ್ತಕ್ಕಂಥದ್ದಲ್ಲ, ಭಾರತ ದೇಶದ ಎಲ್ಲ ರಾಜ್ಯಗಳಲ್ಲಿ ಈ ಸಂಘಟನೆ ಇದೆ, ಆಯಾ ಭಾಷೆಗಳಲ್ಲಿ ನಡೀತಾ ಇದೆ. ಇದು ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ರಾಮದಾಸ್ ಅಠವಾಳೆ, ಕೇಂದ್ರದ ಸಾಮಾಜಿಕ ನ್ಯಾಯ ಸಚಿವರು ರಾಷ್ಟ್ರೀಯ ಅಧ್ಯಕ್ಷರಿರ್ತಾರೆ. ಇದು ಕೇವಲ ಬಾ ಕರ್ನಾಟಕ ಅಷ್ಟಲ್ಲ, ಎಲ್ಲ ರಾಜ್ಯದಲ್ಲಿ ಭಾರತೀಯ ದಲಿತ ಪ್ಯಾಂಥರ್ ಸಂಘಟನೆ ಇದೆ. ನಾವೆಲ್ಲರೂ ಎಲ್ಲ ರಾಜ್ಯ ಸಮಿತಿಯವರು ಒಂದು ವೇದಿಕೆಯಲ್ಲಿ ಸೇರುವಂತ ಪ್ರಯತ್ನ ಕೂಡ ನಡೀತದೆ.
ಸರ್, ಚಿನ್ನದ ಪದಕ ಚಿನ್ನದ ಪದಕ ತಗೊಂಡಿದ್ರೆ ಅಂದ್ರೆ ನಿಮ್ಮ ಹಿಂದೆನೆ ಬಾಬಾ ಸಾಹೇಬ್ ಭಾರತ ಸಂವಿಧಾನ ಶಿಲ್ಪಿ ಇದ್ದಾರೆ, ಜೊತೆಗೆ ನಿಮ್ಮ ಒಂದು ಕುಟುಂಬದವರು ಪೊಲೀಸ್ ಅಧಿಕಾರಿ ಇದ್ದಾರೆ ಅಂತ ನಮ್ಗೆ ಮತ್ತೆ ತಿಳಿದು ಬಂತು. ಇದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಸರ್, ಟೋಟಲಿ ನಮ್ಮ ಮನೆ ಫ್ಯಾಮಿಲಿನೇ ಲಾ ಫ್ಯಾಮಿಲಿ. ನಾವು ನನ್ನ ಮಕ್ಕಳು ಎಲ್ಲರೂ ನ್ಯಾಯವಾದಿಗಳಾಗಿ ಕಾರ್ಯನಿರ್ವಹಿಸಿದ್ದಾರೆ, ಎಲ್ಲ ಹುದ್ದೆಯಲ್ಲಿ ಇದ್ದಾರೆ.
ಅಂಬೇಡ್ಕರ್ ಅವರ ನಿಜವಾದ ಪ್ರತಿರೂಪ ಮತ್ತು ಪ್ರತಿಬಿಂಬವಾಗಿ ಕಾಣುತ್ತೆ ತಮ್ಮ ಹೊರತು.
ತುಂಬ ಖುಷಿ ಆಯಿತು. ಬಹುಶಃ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನಾವು ಯಾರೂ ಕಾಣಲಿಲ್ಲ. ಅವ್ರು ಮಾಡಿಕೊಟ್ಟಿರುವಂಥ ಸಂವಿಧಾನ ನೀಡಿರುವಂಥ ಭಿಕ್ಷೆಯಲ್ಲಿ ನಾವು ಶಿಕ್ಷಣವನ್ನು ಪಡ್ಕೊಂಡು ಸರ್ಕಾರಿ ನೌಕರಿಯನ್ನು ಪಡ್ಕೊಂಡು ಇವತ್ತು ಒಂದು ಸ್ವಾಭಿಮಾನದ ಜೀವನ ನಡೆಸ್ತಾ ಇದ್ದೀವಿ. ಬಾಬಾ ಸಾಹೇಬರ ಪ್ರತಿರೂಪವನ್ನು ನೀವು ನನ್ನಲ್ಲಿ ಕಾಣ್ತಾ ಇದ್ದೀರಿ ಅಂತಂದರೆ ಬಹುಶಃ ನನ್ನ ಜನ್ಮ ಸಾರ್ಥಕ ಆಯಿತು. ಅವರ ಕಾಲಿನ ಧೂಳಿಗೂ ನಾವು ಸಮಾನರಲ್ಲ. ಆದರೆ ಅಂಥ ಒಂದು ಅವಕಾಶ ನನಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ಸಿಕ್ತು. ಆಕಸ್ಮಿಕವಾಗಿ ನನಗೆ ಒಂದು ಒಂದು ಅವಕಾಶ ಕೊಟ್ಟಿದ್ದರು ಈ ಸಂಘಟನೆಯಲ್ಲಿ. ಹೀಗಾಗಿ ಬಾಬಾ ಸಾಹೇಬರದ ಒಂದು ರೋಲನ್ನು ಮಾಡೋದಕ್ಕೆ ನಾನು ಸುಮಾರು ಸಲ ಪ್ರಯತ್ನ ಮಾಡ್ತಿರ್ತೀನಿ. ಬಾಬಾ ಸಾಹೇಬರ ವಿಚಾರಗಳನ್ನು ಜನಮಾನಸಕ್ಕೆ ಮುಟ್ಟಿಸೋದಕ್ಕೆ ನಾನು ಎಲ್ಲ ರೀತಿಯ ಪ್ರಯತ್ನಗಳನ್ನು ಮಾಡ್ತಿರ್ತೀನಿ. ಆದರೆ ಇವತ್ತು ಕೂಡ ಬಾಬಾ ಸಾಹೇಬರದ ಕೊನೆಯ ಆಶಯಗಳೇನಿದ್ದು, ನಮ್ಮ ಸಂಘಟನೆಗಳು S C S T O B C minority ಮಹಿಳೆಯರು, ವಿದ್ಯಾವಂತರು, ಉದ್ಯೋಗ ಪಡೆದಂಥವರು, ಸರ್ಕಾರಿ ನೌಕರಿಯಲ್ಲಿದ್ದವರು ಬಾಬಾ ಸಾಹೇಬರನ್ನು ಯಾವ ರೀತಿ ಅವರ ಸಂವಿಧಾನವನ್ನು, ಅವರ ಹಕ್ಕುಗಳನ್ನು ಯೂಸ್ ಮಾಡ್ಕೊಳ್ತಾರೆ, ಕೊನೆಗೆ ಅವರನ್ನು ಮರೆತು ಬಿಡ್ತಾರೆ. ಆದರೆ ಬಾಬಾ ಸಾಹೇಬರು ಕೇವಲ ಯಾವುದೋ ಒಂದು ಜಾತಿಗೆ ಮೀಸಲಾತಿಯನ್ನು ಕೊಟ್ಟಿಲ್ಲ, ಇಡೀ ಭಾರತ ದೇಶದ ಪ್ರತಿಯೊಬ್ಬ ಪ್ರಜೆಗೂ ಬೇಕಾಗಿರುವಂಥ ಎಲ್ಲ ಸವಲತ್ತುಗಳನ್ನು ಬಾಬಾ ಸಾಹೇಬರು ಕೊಟ್ಟರು ಕೂಡ ಅವರ ಬಗ್ಗೆ ಏನೋ ಒಂಥರ ಕೀಳರಿಮೆ, ಅವರು ಕಂಜೆಸ್ಟೆಡ್ ಮೈಂಡ್ನಿಂದ ಅವರನ್ನು ನೋಡುವಂಥ ಒಂದು ಪ್ರಸಂಗ. ಅದನ್ನು ಯಾವಾಗಲೂ ಬಾಬಾ ಸಾಹೇಬರಿಗೂ ಅವರ ಕೊನೆ ದಿನದಲ್ಲಿ ಅವರಿಗೆ ಕಾಡ್ತಾ ಇತ್ತು. ನಾನು ಏನು ಆಸೆ ಇಟ್ಕೊಂಡಿದ್ದೆ ಅದು ನನ್ನ ಜನರಿಗೆ ಮುಟ್ಲಿಲ್ಲ ಅನ್ನೋಂಥದ್ದು. ಈಗ ಅದೇ ಕೊನೆಯ ದಿನಗಳನ್ನೇ ನಾನು ಸ್ವಲ್ಪ ಅವಾಗ ಅವಾಗ ರಿವೈಸ್ ಮಾಡಿಕೊಂಡು ಅವ್ರ ಕೊನೆಯ ದಿನಗಳ ನೋವುಗಳನ್ನು, ಆಶಯಗಳು ಮತ್ತು ನೋವುಗಳನ್ನು ಸ್ವಲ್ಪ ಅವಾಗ ಅವಾಗ ನೋಡ್ಕೊಂಡಿದ್ದೆ. ಎಲ್ಲಿ ನನಗೆ ಅವಕಾಶ ಸಿಗ್ತದೆ ಬಾಬಾ ಸಾಹೇಬರಿಗೆ ತಿಳಿದುಕೊಳ್ಳೋದ್ರಲ್ಲಿ ಮತ್ತು ಅವ್ರು ಹಾಕಿಕೊಟ್ಟಂಥ ಮಾರ್ಗದಲ್ಲಿ ನಡೆಯೋದ್ರಲ್ಲಿ ನಾವು ಎಲ್ಲಿ ಎಡವಿದೆ ಅನ್ನೋದನ್ನು ಇಂಥ ಅವಕಾಶಗಳು ಸಿಕ್ಕಾಗ ನಾನು ಹೇಳೋಕ್ಕೆ ಪ್ರಯತ್ನ ಮಾಡ್ತಾ ಇರ್ತೀನಿ ಸರ್.
ಒಂದು ಒಂದು ಇದು ಅಭಿನಯ ತೋರಿಸಿ
ನನ್ನ ಪ್ರೀತಿಯ ಭಾರತದ ಪ್ರಜೆಗಳೇ, ತಾವೆಲ್ಲರೂ ಇವತ್ತು ಪ್ರಜಾಪ್ರಭುತ್ವ ದೇಶದಲ್ಲಿ ಬದುಕ್ತಾ ಇದ್ದೀರಿ. ಹಿಂದೆ ಸಾವಿರದ ಒಂಬೈನೂರ ಐವತ್ತಕ್ಕಿಂತ ಮೊದಲು ಈ ದೇಶ ಗಣರಾಜ್ಯ ಇರಲಿಲ್ಲ, ಪ್ರಜಾರಾಜ್ಯ ಇರಲಿಲ್ಲ, ರಾಜ್ಯರ ಆಡಳಿತದಿತ್ತು. ಸಾವಿರದ ಒಂಬೈನೂರ ಐವತ್ತರಲ್ಲಿ ಈ ದೇಶಕ್ಕೆ ನಾವು ಸಂವಿಧಾನ ಬರೆದುಕೊಟ್ಟಾದ್ಮೇಲೆ ಈ ದೇಶ ಗಣರಾಜ್ಯವಾಯಿತು, ಪ್ರಜಾರಾಜ್ಯವಾಯಿತು. ನಿಮ್ಮದೇ ಆಯ್ಕೆ ಆಗಿರುವಂತಹ ಜನರು ಹೋಗಿ ಅಧಿಕಾರವನ್ನು ಚಲಾಯಿಸ್ತಾರೆ. ಅದಕ್ಕಾಗಿ ತಾವು ನಿಮ್ಮ ಅಧಿಕಾರಗಳನ್ನು ಒಳ್ಳೆಯ ವ್ಯಕ್ತಿಗಳ ಕೈಯಲ್ಲಿ ಕೊಟ್ಟರೆ ಈ ದೇಶ ಸುಭದ್ರ ಆಗ್ತದೆ, ಈ ದೇಶದ ಸಂವಿಧಾನದ ಆಸೆ ಈಡೇರಿಸ್ತವೆ, ಕಟ್ಟ ಕಡೆಯ ವ್ಯಕ್ತಿಗೂ ಸಾಮಾಜಿಕ ನ್ಯಾಯ ಸಿಗ್ತದೆ, ಈ ದೇಶ ಪ್ರಬಲ ಆಗ್ತದೆ, ಬಲಿಷ್ಠ ಆಗ್ತದೆ, ಸಮೃದ್ಧ ಆಗ್ತದೆ. ದಯವಿಟ್ಟು ಭಾರತವನ್ನು ಬಲಿಷ್ಠ ಮಾಡೋದ್ರಲ್ಲಿ ತಾವು ಎಲ್ಲರೂ ಕಂಕಣಬದ್ಧರಾಗಿ ದುಡಿಯಿರಿ, ಈ ಭಾರತ ಮಾತೆಯನ್ನ ವಿಶ್ವ ಮಾತೆಯನ್ನಾಗಿ ಮಾಡಿರಿ ಅಂತೇಳಿ ಈ ಮೂಲಕ ನಾನು ತಮ್ಮೆಲ್ಲರಲ್ಲಿ ವಿನಂತಿ ಮಾಡುತ್ತೇನೆ.
ಸರ್, ಈ ಕಾರ್ಯಕ್ರಮಕ್ಕೆ ತಾವು ಮುಖ್ಯ ಅತಿಥಿಯಾಗಿ ಗಾಂಧಿ ಭವನಕ್ಕೆ ಒಂದು ಬಂದಿದ್ರಿ. ವೇದಿಕೆಯಲ್ಲಿ ನಿಮ್ಮದೇ ಆದ ಒಂದು ಮಾತು ತುಂಬ ತುಳುಕ್ತಾ ಇತ್ತು. ಈ ವಿಷಯದ ಬಗ್ಗೆ ತಾವು ಜನತೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಒಟ್ಟಾರೆ ಜನರಿಗೆ ನಾನು ಈಗಲೇ ಅಂತಲ್ಲ, ಬಾಬಾ ಸಾಹೇಬ್ ಹೇಳಿದ್ದನ್ನೇ ನಾನು ರಿಪೀಟ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ನನ್ನನ್ನು ನನಗಿಂತಲೂ ನನ್ನ ಅನುಯಾಯಿಗಳಿಗಿಂತಲೂ ನನ್ನ ವಿರೋಧಿಗಳು ನನ್ನನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಅನ್ನುವಂಥ ಬಾಬಾ ಸಾಹೇಬರ ಒಂದು ಮಾತಿತ್ತು. ಹೀಗಾಗಿ ಬಾಬಾ ಸಾಹೇಬರಿಗೆ ಎಲ್ಲಿ ಎಡವಬೇಕು, ಬಾಬಾ ಸಾಹೇಬರ ವಿಚಾರಗಳನ್ನು ಎಲ್ಲಿ ಸರ್ವನಾಶ ಮಾಡಬೇಕು, ಯಾವ ಮುಖಾಂತರ ಬಾಬಾ ಸಾಹೇಬರಿಗೆ ನಂಬಿದವರನ್ನು ಈ ದೇಶದ ಮುಂಚೂಣಿಯ ಸ್ಥಿತಿಯಿಂದ ಹೊರಗಡೆ ತರಬೇಕು ಅನ್ನುವಂಥದ್ದು ಕುತಂತ್ರಗಳು ಈ ದೇಶದಲ್ಲಿ ನಡೀತಾನೆ ಇದ್ದಾವೆ. ಆದರೆ ಎಲ್ಲಿಯವರೆಗೆ ಜ್ಞಾನಿಗಳು, ಎಲ್ಲಿಯವರೆಗೆ ಬಾಬಾ ಸಾಹೇಬರ ವಿಚಾರಗಳನ್ನು, ಸಿದ್ಧಾಂತಗಳನ್ನು ತಿಳಿದುಕೊಂಡವರು ಮುಂಚೂಣಿಯಲ್ಲಿರ್ತಾರೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಎಲ್ಲಿವರೆಗೆ ನಂಬಿಕೊಂಡಿದ್ದವರು ಈ ವ್ಯವಸ್ಥೆಯಲ್ಲಿ ಜಾರಿ ಇರ್ತಾರೆ, ಅಲ್ಲಿವರೆಗೆ ಬಾಬಾ ಸಾಹೇಬರ ವಿಚಾರಗಳು ಈ ದೇಶವನ್ನು ಮುನ್ನಡೆಸ್ಕೊಂಡು ಹೋಗ್ತವೆ. ದೇಶವನ್ನು ಪ್ರಬಲ ಮಾಡೋದಕ್ಕೆ ಬಾಬಾ ಸಾಹೇಬರ ಸಿದ್ಧಾಂತಗಳು, ಅವರು ಕಟ್ಟಿರುವಂತಹ ಸಂವಿಧಾನಬದ್ಧವಾಗಿರುವಂತಹ ಹಕ್ಕುಗಳು ಈ ದೇಶವನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾವೆ. ಮೂವತ್ಮೂರು ಕೋಟಿ ದೇವತೆಗಳು ಅಂತ ಹೇಳ್ತೀವಿ, ನೂರಾರು ಧರ್ಮಗಳು ಅಂತ ಹೇಳ್ತೀವಿ, ಸಾವಿರಾರು ಜಾತಿಗಳು ಅಂತ ಹೇಳ್ತೀವಿ, ಲಕ್ಷ ಲಕ್ಷ ಗುಡಿಗುಂಡಾರಗಳು, ಮಸೀದಿಗಳು ಈ ದೇಶದಲ್ಲಿ, ಚರ್ಚ್ಗಳಿದ್ದಾವೆ.
ಅವೆಲ್ಲವುಗಳು ರಕ್ಷಣೆ ಕೊಡ್ತಾರೆ ಅಂಥದ್ದು ಕೂಡ ಈ ದೇಶದ ಸಂವಿಧಾನ. ಮತ್ತು ಆ ಸಂವಿಧಾನಕ್ಕೆ ಪ್ರಮುಖವಾಗಿರುವಂಥ ಮತ್ತು ತನ್ನ ಸರ್ವಸ್ವವನ್ನೇ ತ್ಯಾಗ ಮಾಡಿ ಒಂದು ಬಲಿಷ್ಠ ಸಂವಿಧಾನವನ್ನು ದೇಶಕ್ಕೆ ಕೊಟ್ಟು ಬಲಿಷ್ಠ ದೇಶವನ್ನು ನಿರ್ಮಾಣ ಮಾಡೋದಕ್ಕೆ ಬಾಬಾ ಸಾಹೇಬರು ಕಂಕಣಬದ್ಧರಾಗಿ ಕೊನೆ ಉಸಿರು ದುಡಿದಿದ್ರು. ಆ ಒಂದು ಸಿದ್ಧಾಂತದಲ್ಲಿ ನಂಬಿಕೊಂಡು ಆ ಚಳುವಳಿಯಲ್ಲಿ ಒಂದು ಭಾಗವಾಗಿ ನಾನು ಕೂಡ ಅವಾಗವಾಗ ಇಂಥ ಒಂದು ಸಮಾಜ ಸೇವೆ ಮಾಡಲಿಕ್ಕೆ ನನ್ನನ್ನು ನಾನು ಅಣಿ ಮಾಡ್ಕೊಂಡಿದ್ದೀನಿ. ಇಂಥ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಬಾಬಾ ಸಾಹೇಬರಿಗೆ ನನ್ನ ಇಡೀ ಜೀವಮಾನದ ಎಲ್ಲ ಅಂಶಗಳು ಕೂಡ ಅವರಿಗೆ ನಾನು ಸಮರ್ಪಣೆ ಮಾಡ್ತೇನೆ.
ಸರ್, ತಾವು ಈ ಕಾರ್ಯಕ್ರಮಕ್ಕೆ ಗುಲ್ಬರ್ಗದಿಂದ ಬಂದು ಏನು ಬಾಬಾ ಸಾಹೇಬ್ರವರು ಅವರ ಒಂದು ತತ್ವಗಳಾಗ್ಬೋದು, ಒಂದು ವೇದಗಳಾಗ್ಬೋದು, ಎಲ್ಲ ಒಂದು ತಾವು ಮನದಟ್ಟು ಮಾಡಿಕೊಂಡು ಈ ಒಂದು ವೇದಿಕೆಯಲ್ಲಿ ಸಂಪೂರ್ಣವಾಗಿ ಅದನ್ನು ಎದೆ ಬಿಚ್ಚಲಿ ಹೇಳಿದಿರಾ. ಇದ್ರ ಬಗ್ಗೆ ನಿಮ್ಗೆ ಹೇಗನ್ನಿಸ್ತು? ಬಾಬಾ ಸಾಹೇಬ್ ತತ್ವಗಳನ್ನ ಪಾಲಿಸ್ಕೊಂಡು ನಾನು ಬಾಬಾ ಸಾಹೇಬ್ ಆಗ್ಬೇಕು ಅಂತ ಆಗಿ ಹೊಟ್ಟಿದ್ದೀರಾ ಅಂತ ಹೇಳಿ ನಮಗೆ ವೇದಿಕೆಯಲ್ಲಿ ಕೆಲವು ಮಾತಿದೆ, ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಅದೇ ನಾನು ಫಸ್ಟಿಗೆ ತಮಗೆ ಹೇಳಿದ್ದೆ, ನನ್ನನ್ನು ಮೂರ್ತಿಯಲ್ಲಿ ನೀವು ಬಂಧಿಸಿಟ್ಟಿದ್ದೀರಿ, ಕಳೆದ ಎಪ್ಪತ್ತು ವರ್ಷದಿಂದ ಮೂರ್ತಿಯಲ್ಲಿ ನಿರ್ಜೀವನಾಗಿ ನಾನು ಇದ್ದಿದ್ದೀನಿ, ನನ್ನ ಭಾವನೆಗಳು ವ್ಯಕ್ತಪಡಿಸಲಿಕ್ಕೆ ನೀವು ಅವಕಾಶನ ಕೊಡ್ತಾ ಇಲ್ಲ, ಅದಕ್ಕಾಗಿ ಬೇಜಾರಾಗಿ ಬೇಸತ್ತು ನಾನು ಮೂರ್ತಿಯಿಂದ ಹೊರಗಡೆ ಬಂದು ನನ್ನ ಭಾವನೆಗಳನ್ನು ತಮ್ಮ ಮುಂದೆ ಹಂಚ್ಕೊಳ್ತಾ ಇದ್ದೀನಿ ಅಂತೇಳಿ ನಾನು ಮಾತುಗಳು ಆರಂಭ ಮಾಡಿದ್ದೆ. ನಿಜವಾಗಲೂ ಬಾಬಾ ಸಾಹೇಬರಿಗೆ ಅಂತ ಒಂದು ಅವಕಾಶ ಸಿಕ್ಕಿದ್ದಿದ್ರೆ ಬಂದು ನಮ್ಮನ್ನು ಮಾತಾಡಿಸೋರು, ಅವರ ನೋವುಗಳನ್ನು ಹೇಳಿ ಹೇಳ್ತಿದ್ರು. ಅಂತ ಒಂದು ತಲೆಯಲ್ಲಿ ನಿಮ್ಗೆ ಏನೋ ಒಂದು ಕಾನ್ಸೆಪ್ಟ್ ಬಂತು, ಮೂರ್ತಿಯಲ್ಲಿ ನಾನು ಇಟ್ಕೊಂಡು ಯಾಕೆ ಪೂಜೆ ಮಾಡ್ತಾ ಇದ್ರಿ, ನಾನು ತಲೆಯಲ್ಲಿ ತಗೊಳ್ರಿ, ತಲೆಯ ಮೇಲೆ ಬೇಡ ಅಂತೇಳಿ ಬಾಬಾ ಸಾಹೇಬ್ರು ಹೇಳ್ತಿದ್ರು. ಹೀಗಾಗಿ ಬಾಬಾ ಸಾಹೇಬ್ರು ಎಲ್ಲೋ ಬಿಟ್ಟು ಹೋಗಿರುವಂಥ ವಿಚಾರಗಳನ್ನು ಬಾಬಾ ಸಾಹೇಬರು ನಮಗೆ ಮುಟ್ಟಿಸೋದಕ್ಕಿಂತ ಮೊದಲೇ ತನ್ನ ದೇಹ ತ್ಯಾಗ ಮಾಡಿ ಹೋಗಿದಾದ ಮೇಲೆ ಅವರು ಹೇಳಲೇಬೇಕಾಗಿರುವಂಥ ವಿಷಯಗಳು ಅವರ ಶಿಷ್ಯರಾಗಿರುವಂಥ ನಾನಕ್ ಚಂದ್ ರತ್ತು ಅವರು ತನ್ನ ಪುಸ್ತಕದಲ್ಲಿ ಬರ್ಕೊಂಡಿದ್ದಾರೆ, ಬಾಬಾ ಸಾಹೇಬರ ಕೊನೆಯ ಐದು ವರ್ಷಗಳು ಅಂತೇಳಿ. ಅದರಲ್ಲಿರುವಂಥ ಕೆಲವು ಅಂಶಗಳನ್ನು ಜನರಿಗೆ ಬಾಬಾ ಸಾಹೇಬರು ಉಸಿರು ನಿಲ್ಲುವಂತಕ್ಕಿಂತ ಮೊದಲು ಏನು ಹೇಳಬೇಕಂತಿದ್ರು ಅದು ಅವ್ರು ತೀರ್ಕೊಂಡಿದ್ದಕ್ಕಾಗಿ ಹೇಳೋಕ್ಕಾಗಲಿಲ್ಲ. ಆ ವಿಷಯಗಳನ್ನೇ ಇಂಥ ಅವಕಾಶಗಳು ಸಿಕ್ಕಾಗ ಬಾಬಾ ಸಾಹೇಬ್ರದ್ದು ಇಂಥ ಕೊನೆಯ ಸಂದೇಶಗಳಿದ್ದು ನಾವು ಪಾಲನೆ ಮಾಡೋಣ, ಅದನ್ನು ಜಾರಿಗೆ ತರೋಣ, ಸಮಾಜಕ್ಕೆ ಇಂಥ ನೋವುಗಳನ್ನು ಮುಟ್ಟಿಸೋಣ. ಬಾಬಾ ಸಾಹೇಬರ ಸಂಘರ್ಷ ಕೇವಲ ಮೀಸಲಾತಿ ಕೊಡೋದು ಇರಲಿಲ್ಲ, ಈ ದೇಶವನ್ನು ಪ್ರಬಲವಾಗಿ ಕಟ್ಟುವುದು ಕೂಡ ಇತ್ತು. ಅದಕ್ಕಾಗಿ ಅವರು ನೀರಾವರಿ ಯೋಜನೆಗಳನ್ನು ಮಾಡಿದ್ದಾರೆ, ಆರ್ಥಿಕ ಯೋಜನೆಗಳನ್ನು ಮಾಡಿದ್ದಾರೆ, ಆರ್ ಬಿ ಐ ಬ್ಯಾಂಕ್ ಸ್ಥಾಪನೆ ಮಾಡಿಸಿದ್ದಾರೆ, ಆ ಹಿರಾಕೋಡ ಮತ್ತು ಅಂತ ದೊಡ್ಡ ದೊಡ್ಡ ಅಣೆಕಟ್ಟೆಗಳನ್ನು ಕಟ್ಟಿಸಿದ್ದಾರೆ. ಆರ್ಥಿಕ ತಜ್ಞರು, ದೊಡ್ಡ ದೊಡ್ಡ ನೊಬೆಲ್ ಪ್ರಶಸ್ತಿ ಪಡೆದವರು ಇವತ್ತು ಬಾಬಾ ಸಾಹೇಬರನ್ನ ತನ್ನ ಗುರು ಅಂತೇಳಿ ಒಪ್ಕೊಳ್ತಾರೆ. ಅಂಥ ಗುರುವನ್ನ ಮತ್ತೆ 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 ಸಮಾಜಕ್ಕೆ ನಾವು ಪರಿಚಯ ಮಾಡಿಸ್ಬೇಕು ಅನ್ನೋಂಥದ್ದು ನನ್ನ ಒಂದು ಕಲ್ಪನೆ ಸರ್.
ಸರ್, ಇವತ್ತು ಗಾಂಧಿ ಭವನ, ನಿಮ್ಮ ಪಕ್ಕದಲ್ಲೇ ಗಾಂಧಿ ಇದ್ದಾರೆ. ಕೆಟ್ಟದ್ದನ್ನ ಕೇಳಬಾರ್ದು, ನೋಡಬಾರ್ದು, ಮತ್ತೆ ಮಾತಾಡಬಾರ್ದು ನಿಮ್ಮ ಪಕ್ಕದಲ್ಲೇ ಇದೆ. ಗಾಂಧಿ ತತ್ವ ಮತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ತತ್ವಗಳನ್ನ ನಾವು ಎಷ್ಟು ಬಗ್ಗೆ ಅಳವಡಿಸ್ಕೊಂಡು ಭಾರತ ಸಂವಿಧಾನನ ಯಾವ ಮಟ್ಟಕ್ಕೆ ತಗೊಂಡೋಗ್ಬೇಕು ಅಂತೇಳಿ ತಾವು ತಿಳಿಸ್ಕೊಡಿ.
ಸರ್, ದೇಶವನ್ನು ಆಳ್ಬೇಕಾದ್ರೆ ಅಥವಾ ದೇಶವನ್ನು ಸುಭದ್ರವಾಗಿ ನಡ್ಸ್ಕೊಂಡು ಹೋಗ್ಬೇಕಂತಂದ್ರೆ ಮೂರು ಅಂಗಗಳು ಸರ್ಕಾರ ಹೇಳಿದೆ, ಸಂವಿಧಾನ ಹೇಳಿದೆ, ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಅಂತೇಳಿ. ಆದರೆ ನಾಲ್ಕನೇ ಅಂಗ ತಾವು.
ಮೀಡಿಯಾ ಅಂತ ಏನಿದೆ ಇವತ್ತು, ಸಾಮಾಜಿಕ ಜಾಲತಾಣ, ನಾಲ್ಕನೇ ಅಂಗಕ್ಕೆ ಬಾಬಾ ಸಾಹೇಬರು ಬಹಳಷ್ಟು ಮಹತ್ವವನ್ನು ಕೊಟ್ಟಿದ್ದರು. ಅದಕ್ಕಾಗಿ ಅವರು ಪತ್ರಿಕೆಗಳನ್ನು ಆರಂಭ ಮಾಡಿದರು. ತನ್ನದೇ ಆಗಿರುವಂಥ ಮೂಕನಾಯಕ ಬಹಿಷ್ಕೃತ ಭಾರತವನ್ನು ಆರಂಭ ಮಾಡಿದರು. ಮತ್ತು ಗಾಂಧೀಜಿಯವರು ಬಾಬಾ ಸಾಹೇಬರು ಒಂದೇ ಒಂದು ಕಾಲಘಟ್ಟದಲ್ಲಿ ಬದುಕಿದಂಥವರು. ವಿಚಾರಗಳು ಒಂದೇ, ಈ ದೇಶದ ಶೋಷಿತರಿಗೆ ನ್ಯಾಯ ಕೊಡ್ಬೇಕನ್ನೋಂಥದ್ದು, ಮಾರ್ಗ ಬೇರೆ ಬೇರೆ. ಬಾಬಾ ಸಾಹೇಬರು ಅದರಲ್ಲಿ ಶೋಷಣೆಗೆ ಒಳಪಟ್ಟು ಹೊರಗೆ ಬಂದಿರುವಂಥ ನೇತಾರರು. ಮಹಾತ್ಮ ಗಾಂಧೀಜಿಯವರು ಶೋಷಣೆಗೆ ಒಳಪಟ್ಟವರಿಗೆ ಹೊರ ತರಬೇಕಂತೇಳಿ ಹೋರಾಟ ಮಾಡಿದಂಥವ್ರು. ಈಗ ಬಾ ಗಾಂಧೀಜಿಯವರ ಮೂರು ಬಂದರುಗಳು ತಾವು ಹೇಳ್ತಾ ಇದ್ದೀರಿ. ಅದು ಇವತ್ತು ಏನಾಗಿದೆಯಪ್ಪ ಅಂತಂದರೆ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ, ಆ ಮೂರು ಮಂಗಗಳಿಗೆ ನಾವು ಹೋಲಿಕೆ ಮಾಡಿಬಿಟ್ರೆ ಆ ಮೂರು ನಿಷ್ಕ್ರಿಯ ಆಗಿಬಿಟ್ಟಿದ್ದಾವೆ. ಅದಕ್ಕಾಗಿ ತಮ್ಮ ನಾಲ್ಕನೇ ಅಂಗ ಏನು ಮೀಡಿಯಾ ಇದೆ, ಅದು ಇನ್ನೂ ಹೆಚ್ಚು ಬಲಿಷ್ಠವಾಗಿ ಕೆಲಸ ಮಾಡ್ತಾ ಹೋದರೆ, ಇತಿಹಾಸವನ್ನು ಹೆಚ್ಚು ಹೆಚ್ಚು ತಾವು ಜನರ ಮುಂದೆ ಪ್ರಸ್ತುತಪಡಿಸ್ತಾ ಹೋದರೆ, ಖಂಡಿತ ಈ ಸಂವಿಧಾನ ಯಥಾವತ್ತಾಗಿ ಜಾರಿಗಾದರೆ ಈ ದೇಶ ವಿಶ್ವಗುರು ಆಗೋದರಲ್ಲಿ ಯಾವುದೇ ಅನುಮಾನ ಇಲ್ಲ. ಇನ್ನೂ ಹೆಚ್ಚು ಹೆಚ್ಚು ಪ್ರಯತ್ನ ಮಾಡಿದರೆ ಈ ದೇಶ ಇನ್ನೂ ಬಲಿಷ್ಠ ಮಾಡಲಿಕ್ಕೆ ಬಾಬಾ ಸಾಹೇಬರ, ಗಾಂಧೀಜಿ ಎಲ್ಲರ ಕನಸುಗಳನ್ನು ನನಸು ಮಾಡುವುದಕ್ಕೆ ಎಲ್ಲ ಸಂಪನ್ಮೂಲ ದೇಶದಲ್ಲಿದೆ, ಇಚ್ಛಾಶಕ್ತಿ ಕೊರತೆ ಇದೆ ಅಷ್ಟೇ.
Yes sir, thank you.
Thank you sir. ಮತ್ತೆ ಕೂಡ ಈ ಒಂದು ಬೆಂಗಳೂರಿನಲ್ಲಿ ಕಲಬುರಗಿಯಿಂದ ಬಂದಿರುವಂಥ ನಮಗೆ ಬೆಂಗಳೂರಿನಲ್ಲಿ ಒಂದು ಒಳ್ಳೆಯ ವೇದಿಕೆಯನ್ನು ಕೊಟ್ಟು, ಇಂಥ ಮಹಾತ್ಮ ಗಾಂಧೀಜಿಯವರ ಹೆಸರಿನಲ್ಲಿರುವಂಥ ಒಂದು ಹಾಲನ್ನು ನಮಗೆ ಒಂದು ರಿಸರ್ವ್ ಕೊಟ್ಟು, ಬಾಬಾ ಸಾಹೇಬರ ಸಿದ್ಧಾಂತಗಳನ್ನು ಈ ಗಾಂಧಿ ಹಾಲದಿಂದ, ಗಾಂಧಿ ಟೌನ್ ಹಾಲ್ನಿಂದ ಅಥವಾ ಗಾಂಧಿ ಸಭೆಯಿಂದ ಜನರಿಗೆ ಮುಟ್ಟಿಸಲಿಕ್ಕೆ ಒಂದು ಅನುವು ಮಾಡಿಕೊಟ್ರಿ. ಮತ್ತು ಬಾಬಾ ಸಾಹೇಬರ ವಿಚಾರಗಳನ್ನು ಹಂಚ್ಕೊಳ್ಳಿಕ್ಕೆ ಬಂದಿರುವಂಥ ಪ್ರತಿಯೊಬ್ಬ ಸಭಿಕರ, ಭಾಷಣಕಾರರ, ಉಪನ್ಯಾಸಕರ ವಿಚಾರಗಳನ್ನು ತಾವು ತಮ್ಮ ಜಾಲತಾಣದಲ್ಲಿ ಸೆರೆ ಹಿಡಿದು ಜನರಿಗೆ ಮುಟ್ಟಿಸುವಂಥ, ಜನರಿಗೆ ಜಾಗೃತಿ ಮುಟ್ಟಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ. ಎಷ್ಟು ಈ ಸಂಘಟನೆಯವರಿಗೆ ನಾನು ಅಭಿನಂದನೆ ಸಲ್ಲಿಸಬೇಕು, ಅಷ್ಟೇ ತಮಗೂ ಕೂಡ ಈ ಅಭಿನಂದನೆ ಸಲ್ಲಿಸಬೇಕು. ಕೇವಲ ಹಾಲ್ನಲ್ಲಿದ್ದವರು ಮಾತ್ರ ಈ ಕಾರ್ಯಕ್ರಮವನ್ನು ನೋಡಿದ್ದಾರೆ, ಆದರೆ ತಮ್ಮಿಂದ ಈ ಹಾಲ್ಗೆ ಬರದೇ ಇರುವಂಥ ಜನರಿಗೆ ಈ ವಿಷಯ ಮುಟ್ಟಿಸಬೇಕಾದರೆ ಅದಕ್ಕೆ ತಾವೇ ಕಾರಣರು. ಅದಕ್ಕಾಗಿ ಒಳ್ಳೆಯ ವಿಚಾರಗಳನ್ನು ಕೇವಲ ಇವತ್ತಿನ ಕಾರ್ಯಕ್ರಮದಲ್ಲ, ಒಳ್ಳೆಯ ದೇಶಕ್ಕೆ ಹಿತ ಮಾಡುವಂಥವು, ದೇಶಕ್ಕೆ ಒಳ್ಳೆಯದನ್ನು ಬಯಸುವಂಥ ಎಲ್ಲೇ ಕಾರ್ಯಕ್ರಮಗಳು ನಡೆಯಲಿ, ದಯವಿಟ್ಟು ಅದನ್ನು ಹೆಚ್ಚು ಹೆಚ್ಚು ತಾವು ಪ್ರಚಾರ ಮಾಡಿರಿ. ಮೀಡಿಯಾದವರು ದೇಶದ ಪ್ರಜಾಪ್ರಭುತ್ವವನ್ನು ಕಾಪಾಡ್ರಿ ಅಂತೇಳಿ ನಾನು ತಮ್ಮಲ್ಲಿ ಕೂಡ ವಿನಂತಿ ಮಾಡ್ತೀನಿ. ಮತ್ತು ತಮ್ಮ ಮಾಸ್ ಮೀಡಿಯಾಕ್ಕೂ ಕೂಡ ನನಗೆ ಒಂದು ಅವಕಾಶ ಕೊಟ್ಟಿದ್ದಕ್ಕಾಗಿ, ನಾನು ಇಂಟರ್ವ್ಯೂ ಮಾಡಿದ್ದಕ್ಕಾಗಿ ತಮ್ಮ ಮೀಡಿಯಾಕ್ಕೂ ಕೂಡ ನಾನು ಧನ್ಯವಾದಗಳು ಹೇಳ್ತೀನಿ. ತಮ್ಮ ಮೀಡಿಯಾ ಇಡೀ ದೇಶದಲ್ಲಿ ಹೆಚ್ಚು ಪ್ರಚಾರಕ್ಕೆ ಬರಲಿ ಅಂತೇಳಿ ಕೂಡ ಆಶಿಸ್ತೇನೆ.